ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್, Sadhana Academy ಶಿಕಾರಿಪುರದಿಂದ. ಸ್ನೇಹಿತರೆ, Exam Warrior Boot Camp season ಫೋರ್ನ ಎಂಟನೇ ದಿವಸಕ್ಕೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಸ್ನೇಹಿತರೆ, ಐದು ಗಂಟೆಗೆ ಹೇಳ್ತಾ ಇದ್ದೀರಾ, ಫೈವ್ ಎಮ್ ಕ್ಲಬ್ಬಲ್ಲಿದ್ದೀರಾ, ಬೆಸ್ಟ್ ಫೈವ್ ಪರ್ಸೆಂಟ್ ಕ್ಯಾಟಗರಿ ಕಡೆ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀರಾ. ಪ್ರಯತ್ನ ಮಾಡಿದರೆ ಸಾಕಾಗಲ್ಲ, ಒಂದು ಹ್ಯಾಬಿಟ್ ಚಾಲೆಂಜ್ಗೆ ನೀವು ಒಳಗಾಗಬೇಕು. Especially twenty one days habit ಚಾಲೆಂಜನ್ನು ಎಲ್ಲ ಕಡೆ ಪ್ರಪೋಸ್ ಮಾಡ್ತಾರೆ. ಇವತ್ತು ನಿಮಗೆ ಒಂದು ಚಾಲೆಂಜ್ ಕೊಡ್ತಾ ಇದ್ದೀನಿ, twenty one days habit challenge. ನಿಮಗೆ ಬೇಕಾದ ಸಕ್ಸಸ್ ನಿಮಗೆ ಬರಬೇಕು ಅಂತಂದರೆ ಏನು, ಸಕ್ಸಸ್ನ ಮೂವತ್ತು ಸೂತ್ರಗಳನ್ನು ಹೇಳಿದೆ. ಆ ಸೂತ್ರಗಳ ಪಾಲನೆ ಮಾಡಬೇಕಾದ್ರೆ ದಿನಚರ್ಯ, ಬ್ರಹ್ಮಚರ್ಯ, ಸಹಚರ್ಯ. ಸಹಚರ್ಯದಲ್ಲಿ ಉತ್ತಮ ಸಹಚರ್ಯ ಬೇಕಾ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ, ಕೆಟ್ಟ ಸಹಚರ್ಯ ಬೇಡವಾ ಬಿಟ್ಟು ಬರೋದಕ್ಕೆ, ಎಲ್ಲ ಕಡೆನೂ ಹ್ಯಾಬಿಟ್ ಚಾಲೆಂಜ್ ಬೇಕಾಗತ್ತೆ. ಆ ಹ್ಯಾಬಿಟ್ ಚಾಲೆಂಜನ್ನು ಹೇಗೆ ತಗೋಬೇಕು ಅನ್ನೋ ರಿಲೇಟೆಡ್ ಆಗಿ ಇವತ್ತಿನ ಸೆಷನಲ್ಲಿ ಡಿಸ್ಕಸ್ ಮಾಡ್ತಾ ಬರ್ತೀನಿ. ಸ್ನೇಹಿತರೆ, ಈಗಾಗಲೇ ಗೊತ್ತು ನಿಮಗೆ, ಡೇ ಒನ್ ದಿನಚರ್ಯ, ಡೇ ಟು ಬ್ರಹ್ಮಚರ್ಯ, ಡೇ ತ್ರೀ ಸಹಚರ್ಯ, ಡೇ ಫೋರ್ನಲ್ಲಿ ಹಣದ ಮನೋವಿಜ್ಞಾನ, ಸೈಕಾಲಜಿ ಆಫ್ ಮನಿ, ಡೇ ಫೈವಲ್ಲಿ how to overcome failure ಬಗ್ಗೆ ಮಾತಾಡಿದ್ವಿ, ಡೇ ಸಿಕ್ಸಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ ಆಕ್ಟಿವೇಶನ್ ಬಗ್ಗೆ ಮಾತಾಡಿದ್ದೀವಿ, day seven five percent club ಕಡೆ ಬರಬೇಕು ನೀವು ಹೇಗೆ ಅನ್ನೋ ರಿಲೇಟೆಡ್ ಡಿಸ್ಕಸ್ ಮಾಡಿದ್ವಿ. ಇವತ್ತು habit challenge, this is the final. ಇದರಿಂದ ನೀವು ಏನು ಯಶಸ್ಸು ಬಯಸ್ತೀರೋ ಅದ್ರ ಕಡೆ ಖಂಡಿತ ಹೋಗ್ತೀರಾ ಅಂತ ಒಂದು ವಿಶೇಷ ಟಾಪಿಕ್ ಇವತ್ತು ಡಿಸ್ಕಸ್ ಮಾಡೋಣ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಮಾತಾಡೋದು ಇಂಪಾರ್ಟೆನ್ಸ್ ಆಫ್ ಹ್ಯಾಬಿಟ್, ಹ್ಯಾಬಿಟ್ನ ಇಂಪಾರ್ಟೆನ್ಸ್ ಏನು, ಇಂಪಾರ್ಟೆನ್ಸ್ ಆಫ್ ಆಟೋಮಿಕ್ ಹ್ಯಾಬಿಟ್ಸ್, ಚಿಕ್ಕ ಚಿಕ್ಕ ಹವ್ಯಾಸಗಳ ಪ್ರಾಮುಖ್ಯತೆ ಏನು, how habits formed, ಅದು ಒಳ್ಳೆ ಹ್ಯಾಬಿಟ್ ಇರ್ಬೋದು, ಕೆಟ್ಟ ಹ್ಯಾಬಿಟ್ ಇರ್ಬೋದು, ಹೇಗೆ ನಮ್ಮೊಳಗೆ ಫಾರ್ಮ್ ಆಯಿತು, ಟೈಪ್ಸ್ ಆಫ್ ಹ್ಯಾಬಿಟ್, ಹ್ಯಾಬಿಟಲ್ಲಿ ಎಷ್ಟು ಟೈಪ್ಸ್ ಇರುತ್ತೆ, how to build good habits, ನಾವೀಗ ಬೇಕಿರೋದೇ ನಮಗೆ ಗುಡ್ ಹ್ಯಾಬಿಟ್ಸು, ಅದನ್ನ ಹೇಗೆ ಬಿಲ್ಡ್ ಮಾಡಬೇಕು, and ready to launch your dream, ನಿಮ್ಮ ಕನಸನ್ನು ಹೇಗೆ ಲಾಂಚ್ ಮಾಡೋಕ್ಕೆ ರೆಡಿ ಆಗಬೇಕು ಅನ್ನೋ ರಿಲೇಟೆಡ್ ಆಗಿ ಮಾತಾಡ್ತಾ ಬರೋಣ. ಇವತ್ತು ಮಹಾಗೌರಿಯ ಆರಾಧನೆ, ಎಂಟನೇ ದಿವಸ ನವರಾತ್ರಿಯಂದು ಮಹಾಗೌರಿ ದೇವಿಯ ಪೂಜೆ ಮಾಡ್ತೀವಿ. ದುಃಖವನ್ನೆಲ್ಲ ತೊಡೆದು ಹಾಕಿ ಸಮೃದ್ಧಿಯನ್ನು ನೀಡುವ ದೇವರು ಅಂತ ನಾವು ನಂಬ್ಕೋತೀವಿ. ಅಂದರೆ ನಮ್ಮ ಎಲ್ಲ ಪೇಯ್ನ್ಸ್ಗಳು ಎಲ್ಲ ಇಲ್ಲಿ ವ್ಯಾನಿಷ್ ಆಗ್ತಾ ಬರುತ್ತೆ. ಇನ್ನು ಮುಂದೆ ಓನ್ಲಿ ಸಕ್ಸಸ್, ಎನ್ರಿಚ್ಮೆಂಟ್, ಅಬುಂಡೆನ್ಸ್ ನಮ್ಮ ಕಡೆ ಬರುವಂಥ ಪ್ರಯತ್ನ ಆಗುತ್ತೆ. ಅದಕ್ಕೆ ಮಹಾಗೌರಿ ಆಶೀರ್ವಾದ ಇರಲಿ ಅಂತ ಹೇಳ್ಕೊಳ್ತಾ ಸ್ನೇಹಿತರೆ, ಇಂಪಾರ್ಟೆನ್ಸ್ ಹ್ಯಾಬಿಟನ್ನು ನಾನು ನಿನ್ನೆನೇ ಮಾತಾಡಿದ್ದೆ. ಡಿಸಿಪ್ಲಿನ್ ಲೀಡ್ಸ್ ಟು ಹ್ಯಾಬಿಟ್ಸ್, ಶಿಸ್ತಿನಿಂದನೇ ಹ್ಯಾಬಿಟ್ ಬರೋದು. ಹ್ಯಾಬಿಟ್ ಲೀಡ್ಸ್ ಟು ಕನ್ಸಿಸ್ಟೆನ್ಸಿ, ಹ್ಯಾಬಿಟ್ಟಿಂದ ನೀವು ಒಂದು ನಿರಂತರತೆಗೆ ಸಮಗ್ರತೆ ಕಡೆ ಬರ್ತೀರಾ. ಕನ್ಸಿಸ್ಟೆನ್ಸಿ ಲೀಡ್ಸ್ ಟು ಗ್ರೋತ್, ಕನ್ಸಿಸ್ಟೆನ್ಸಿಯಿಂದನೇ ನೀವು ಗ್ರೋತ್ ಆಗೋದು, ಸಕ್ಸಸ್ ಪಡೆಯೋದು. ಹಾಗಾಗಿ ಹ್ಯಾಬಿಟ್ನ ಇಂಪಾರ್ಟೆನ್ಸ್ ಏನು ಅಂದರೆ ಅದು ನಿಮ್ಮನ್ನು ಸಕ್ಸಸ್ ಕಡೆ ತೆಗೆದುಕೊಂಡು ಹೋಗುವ ಮೇನ್ ಪಿಲ್ಲರ್. ಆ ಪಿಲ್ಲರ್ ಅಲ್ಲಾಡ್ತು ಅಂದರೆ ನಿಮ್ಮ ಯಾವ ಡಿಸಿಪ್ಲಿನ್ ಇದ್ದರೂ ಗ್ರೋತ್ ಕಡೆ ಹೋಗೋಕ್ಕಾಗಲ್ಲ, ಯಾವ ಡಿಸಿಪ್ಲಿನ್ ಇದ್ದರೂ ಕನ್ಸಿಸ್ಟೆನ್ಸಿ ಕಡೆ ಹೋಗೋಕ್ಕಾಗಲ್ಲ. Because of habits ಇದ್ದರೆ ಅದೊಂದು ಪಿಲ್ಲರ್ ಆಗಿ ಕೆಲಸ ಮಾಡುತ್ತೆ. ಸ್ನೇಹಿತರೆ, ವೆರಿ ಫಸ್ಟ್ ನಾವು ಮಾತಾಡೋಣ ಅಟಾಮಿಕ್ ಹ್ಯಾಬಿಟ್ಸ್ ಬಗ್ಗೆ. ಚಿಕ್ಕ ಚಿಕ್ಕ ಹವ್ಯಾಸಗಳಿಂದ ಚಮತ್ಕಾರಿ ಯಶಸ್ಸುಗಳನ್ನ ಪಡೆಯೋದು ಹೇಗೆ ಅಂತ.
ಅಂದರೆ ನಾವೆಲ್ಲ ಡ್ರಾಸ್ಟಿಕ್ಕಾಗಿ ಚೇಂಜ್ ಆಗಬೇಕಾ? ಬೇಕಾಗಿಲ್ಲ. ಮೈಕ್ರೋ ಚೇಂಜಸ್, ಮೈಕ್ರೋ ಹ್ಯಾಬಿಟ್ಸ್ ನಮ್ಮನ್ನು ಅದ್ಭುತವಾಗಿ ಬೆಳೆಸುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಮಾತಾಡ್ತೀನಿ. ಸ್ಪೆಷಲಿ ಅಟಾಮಿಕ್ ಹ್ಯಾಬಿಟ್ಸ್ ಅಂತ ಒಂದು ವರ್ಲ್ಡಲ್ಲಿ ಬೆಸ್ಟ್ ಸೆಲ್ಲಿಂಗ್ ಬುಕ್ ಒಂದಿದೆ. ಅದೊಂದು ಜೇಮ್ಸ್ ಕ್ಲಿಯರ್ ಅವರು ಬರೆದಿರೋಂಥದ್ದು, ಕನ್ನಡದಲ್ಲೂ ಅವೈಲಬಲ್ ಇದೆ ಈ ಅಟಾಮಿಕ್ ಹ್ಯಾಬಿಟ್ಸ್ ಪುಸ್ತಕ. ಇದರಲ್ಲಿ ಒಂದು ಸ್ಟೋರಿ ಹೇಳ್ತಾರೆ ಅವರು, ಡೇವ್ ಬ್ರೈಲ್ಸ್ಫೋರ್ಡ್ ಅವ್ರದ್ದು. ಡೇವ್ ಬ್ರೈಲ್ಸ್ಫೋರ್ಡ್ ಕತೆ ಭಾಳ ಹಳೆ ಕತೆ ಅಲ್ಲ, ನಮ್ಮ ನಿಮ್ಮ ಕಾಲದ ಎರಡು ಸಾವಿರದ ನಂತರದ ಒಂದು ಕತೆ ಹೇಳ್ತಾರೆ ಇವರು. ಒಂದು ಶತಮಾನಗಳ ಕಾಲ ಬ್ರಿಟಿಷ್ ಸೈಕ್ಲಿಂಗ್ ಒಲಿಂಪಿಕ್ಕಲ್ಲಿ ಸಾಧನೆ ಇಲ್ಲ, ಯಾವುದೇ ಕ್ರೀಡಾಕೂಟದಲ್ಲಿ ಸಾಧನೆ ಇಲ್ಲದೆ ಬಳಲ್ತಿದ್ದಾಗ, ನೂರು ವರ್ಷಗಳ ಕಾಲ ಒಂದು ಇನ್ಸ್ ಸಂಸ್ಥೆ ಮೆಡಲ್ಸ್ಗಳಿಲ್ಲದೆ ಒದ್ದಾಡ್ತಾ ಇರುವಾಗ ಡೇವ್ ಬ್ರೈಲ್ಸ್ಫೋರ್ಡ್ ಅನ್ನೋರನ್ನ ಅದಕ್ಕೆ ಕೋಚಾಗಿ ಆಯ್ಕೆ ಮಾಡ್ತಾರೆ. ಕೋಚಾಗಿ ಆಯ್ಕೆ ಮಾಡಿದಾಗ small small changes, micro changes, he followed the Kaizen formula of Japan. ಜಪಾನಿನ ಕೈಜನ್ ಫಾರ್ಮುಲಾವನ್ನು ಅಳವಡಿಸ್ಕೋತಾರೆ. ಸಣ್ಣ ಸಣ್ಣ ಚೇಂಜಸ್. ಈಗ ನೀನು ಹತ್ತು ಗಂಟೆಗಳು ನಾಳೆ ಐದು ಗಂಟೆಗಳು ಹೇಳ್ತಾ ಇಲ್ಲ ಅವರು. ಹತ್ತು ಗಂಟೆಗೆ ಹೇಳ್ತಾ ಇದೆಯಾ ಅಂದರೆ ಒಂಬತ್ತು ಐವತ್ತೊಂಬತ್ತಿಗೆ ಎಬ್ಬಿಸ್ತಾರೆ ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಒಂಬತ್ತು ಐವತ್ತೆಂಟು, one percent improvement a day. ಮುನ್ನೂರ ಅರವತ್ತು ದಿವಸಕ್ಕೆ ಮುನ್ನೂರ ಅರವತ್ತು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನುವ ಸಲಹೆಯನ್ನು ಆ ಟೀಮ್ನವ್ರಿಗೆ ಕೊಟ್ಟು ಬೆಳೆಸ್ಕೊಂಬರ್ತಾರೆ. Lot of medals, lot of medals within four year, within eight year. British cycling ಅನ್ನೋದು ಜಗದ್ವಿಖ್ಯಾತವಾಗಿ ಮಾಡ್ತಾರೆ. He improved just one percent per day. This is called atomic changes. ಇದನ್ನು ಜಪಾನಲ್ಲಿ ಭಾಳ ಹಿಂದೆ ಫಾಲೋ ಮಾಡ್ತಾರೆ ಜನ. ಕೈಸನ್ ಥಿಯರಿ ಅಂತ ಅಲ್ಲಿ ಫಾಲೋ ಮಾಡ್ತಾರೆ. ಆ ಕೈಸನ್ ಥಿಯರಿ ಒನ್ ಪರ್ಸೆಂಟ್ ಇಂಪ್ರೂವ್ಮೆಂಟನ್ನು ನಾವು ಎವರಿಡೇ ಮಾಡ್ತಾ ಬಂದರೆ ಏನೆಲ್ಲ ಆಗ್ಬೋದು. ಮಂಜುನಾಥ್ ಸರ್, ನೀವು ಇಷ್ಟೆಲ್ಲ ಹೇಳ್ತೀರಾ, ನೀವೇನು ಕೈಸನ್ ಫಾಲೋ ಮಾಡ್ತೀರಾ? ನಾನೇನು ಫಾಲೋ ಮಾಡಿದ್ದೀನಿ ಅನ್ನೋದಕ್ಕೆ ಜಸ್ಟ್ ನಮ್ಮ ಯೂಟ್ಯೂಬನ್ನ ಹಿಸ್ಟ್ರಿಗೆ ಹೋಗ್ತಾ ಬರ್ರಿ. ಟೂ ತೌಸಂಡ್ ಏಯ್ಟೀನಲ್ಲಿ ನನ್ನ ಪ್ರೆಸೆಂಟೇಷನ್, ನನ್ನ ಸಬ್ಜೆಕ್ಟ್, ನನ್ನ ನಾಲೆಡ್ಜೆಬಿಲಿಟಿ ಹೇಗಿತ್ತು, ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಹೇಗಿದೆ ಪ್ರೆಸೆಂಟೇಷನ್, ನಾಲೆಡ್ಜ್, ನನ್ನ ಕಂಟೆಂಟ್ ಏನು ಪ್ರಿಪೇರ್ ಮಾಡ್ತೀನಿ ಅದು ಎಷ್ಟು ಚೇಂಜ್ ಆಗ್ತಾ ಬಂದಿದೆ ಅಂದರೆ ವರ್ಷ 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 ಇಂಪ್ರೂವ್ ಆಗ್ತಾನೆ ಬಂದಿದೆ. Because of Kaizen formula. Every day struggle, every day struggle. ಮೊದಲನೇ ದಿವಸ ನಾನು ಕಂಟೆಂಟ್ ಪ್ರಿಪೇರ್ ಮಾಡೋದಕ್ಕೆ ಸಬ್ಜೆಕ್ಟ್ ಆದರೆ ಮೂರು ಗಂಟೆ, ಈ ಥರ ಮೋಟಿವೇಶನ್ ಅಂತ ಅಂದರೆ ಆರು ಗಂಟೆ ಟೈಮ್ ತಗೋತಾ ಇದ್ದೆ. Even today I take same time. ಅಂದರೆ ಎನ್ರಿಚ್ಮೆಂಟ್ ಆಫ್ ಕಂಟೆಂಟ್, ಅದರ ಸ್ಪೀಡು, ಫೋರ್ಸು ಎಲ್ಲ ಚೇಂಜ್ ಮಾಡಬೇಕು. That reason you should follow the Kaizen formula, definitely get the success. ಸ್ನೇಹಿತರೆ, how habits formed. Habits ನಮಗೆ ಹೇಗೆ ರೂಪುಗೊಳ್ತವೆ? ಯಾವುದೋ ಒಂದು ಸ್ಟಿಮ್ಯುಲಿ, ಒಂದು ನಿಮಗೆ ಉತ್ತೇಜಕ ಇರುತ್ತೆ, ಆ ಉತ್ತೇಜಕಕ್ಕೆ ರೆಸ್ಪಾನ್ಸ್ ಕೊಡ್ತೀರಾ, ರೆಸ್ಪಾನ್ಸ್ ಕೊಡ್ತಿದ್ದಂಗೆ ಅದು ನಿಮಗೆ ಅಟ್ಯಾಚ್ ಆಗೋ ಸ್ಟಾರ್ಟ್ ಆಗುತ್ತೆ. ಇವತ್ತು ಯಾರೋ ನಿಮಗೆ ಇದುವರೆಗೂ ಕಾಫಿ ಕುಡ್ದಿರಲ್ಲ, ಕಾಫಿ ಕುಡಿಯೋದು ಬಾ ಅಂತ ಕರೀತಾರೆ, ಹೇಗಿರುತ್ತೆ ಕಾಫಿ ನೋಡೋಣ ಅಂತ ಒಂದು ಸ್ಟಿಮ್ಯುಲಿ ನಿಮಗೆ ಹೇಗಿರುತ್ತೆ ನೋಡೋಣ ಅಂತ ರೆಸ್ಪಾನ್ಸ್ ಮಾಡ್ತೀರಾ, ಕಾಫಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಕಾಫಿ ಒಂದು ಸ್ವಲ್ಪ ಮಜಾ ಕೊಡುತ್ತೆ. ಆ ಮಜಾ ಕೊಟ್ಟಿದ್ದ ಕೂಡಲೇ ನಾಳೆನೂ ಕುಡಿಯೋಣ, ನಾಡ್ದನ್ನೂ ಕುಡಿಯೋಣ, ರೆಗ್ಯುಲರ್ ಪ್ರಾಕ್ಟೀಸ್ ಆಯಿತು. ರೆಗ್ಯುಲರ್ ಪ್ರಾಕ್ಟೀಸ್ ಆಗ್ತಾ ಆಗ್ತಾ that become automation. ಯಾವ ಥರ ಅಂತ ಅಂದರೆ, ಕಾಫಿ ಇಲ್ಲ ಅಂದರೆ ಹೆಡ್ಡೇಕ್ ಬರುತ್ತೆ, ಕಾಫಿ ಈವ್ನಿಂಗ್ ಇಲ್ಲ ಅಂದರೆ ಹೆಡ್ಡೇಕ್ ಬರುತ್ತೆ. ಇದು ಕಾಫಿಗಷ್ಟೇ ಅಲ್ಲ, ಸಿಗರೇಟ್ಗೂ ಅಪ್ಲೈ ಆಗತ್ತೆ, ಆ್ಯಂಡ್ then ಆಲ್ಕೋಹಾಲ್ಗೂ ಅಪ್ಲೈ ಆಗತ್ತೆ. ಇನ್ ಈವನ್ ಸ್ಪೋರ್ಟ್ಸ್ ಪರ್ಸನ್ಗಳಿಗೆ ಬೆಳಗ್ಗೆ ಎದ್ದು ವಾಕ್ ಮಾಡಿಲ್ಲ, ಜಾಗ್ ಮಾಡಿಲ್ಲ ಅಂದರೆ ಇಡೀ ಡೇ ಅವ್ರದ್ದೊಂಥರ ಡ್ರ್ಯಾಸಿ ಆಗಿರುತ್ತೆ, ಒಂಥರ ಲೇಝಿ ಆಗಿರುತ್ತೆ. ಯಾಕೆ ಅಂತಂದರೆ ಅವರು ಕೂಡ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅಂದರೆ ನೀವು ಪಾಸಿಟಿವ್ ಅಷ್ಟೇ ಅಡಿಕ್ಷನ್ ಅಲ್ಲ, ನೆಗೆಟಿವ್ ಕೂಡ ಅಡಿಕ್ಷನ್ನೇ, ಪಾಸಿಟಿವ್ ಕೂಡ ಅಡಿಕ್ಷನ್ನೇ. ಸ್ಟಿಮ್ಯುಲಿಗೆ ರೆಸ್ಪಾನ್ಸ್ ಮಾಡ್ತೀವಿ, ರೆಗ್ಯುಲರ್ ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತೆ, ಆಟೋಮೇಷನ್ ಆಗಿಬಿಡುತ್ತೆ. ಆಟೋಮೇಷನ್ ಒನ್ಸ್ ಆಯಿತು ಅಂತ ಅಂದರೆ ಅದು ಹೋಗ್ತಾ ಇರುತ್ತೆ ನಮ್ಮ ಜೀವನದ ಜೊತೆಗೆ. ಹೀಗೆ ಹ್ಯಾಬಿಟ್ಸ್ ಫಾರ್ಮ್ ಆಗ್ತವೆ. ಹ್ಯಾಬಿಟ್ಸ್ಗಳಲ್ಲಿ ಫಾರ್ಮ್ ಆದಾಗ ನಮಗೆ ಗೊತ್ತಿರುತ್ತೆ ಯಾವತ್ತು ಫಾರ್ಮ್ ಆಯಿತು. ಯೋಚನೆ ಮಾಡಿದ್ರೆ ನಿಮಗೆ ಗೊತ್ತೇ ಇರಲ್ಲ. ಬಹಳಷ್ಟು ಹ್ಯಾಬಿಟ್ಗಳು never know how it is formed. ಹೇಗೆ ಫಾರ್ಮ್ ಆಯಿತು ನಮಗೆ ಗೊತ್ತೇ ಇರಲ್ಲ. ಲೇಟಾಗಿ ಹೇಳೋದು, ಯಾವಾಗ ಫಾರ್ಮ್ ಆಯಿತು ಗೊತ್ತಿಲ್ಲ. ಅರ್ಲಿ ಹೇಳೋದಾಗಿರ್ಬೋದು, ಯಾವಾಗ ಫಾರ್ಮ್ ಆಯಿತು ಗೊತ್ತಿಲ್ಲ. ತುಂಬ ಹ್ಯಾಬಿಟ್ಸ್ಗಳು ನಮಗೆ ಗೊತ್ತಿಲ್ಲದಂಗೆ ಫಾರ್ಮ್ ಮಾಡ್ಕೊಂಡು ಬಂದ್ಬಿಟ್ಟಿರ್ತೀವಿ. Second line follows the first line pattern. ಒಂದು ಗೆರೆ ಎಳೆಯೋದಕ್ಕೆ ಒಬ್ಬ ಹುಡುಗನಿಗೆ ಒಂದು ಖಾಲಿ ಪೇಪರ್ ಕೊಟ್ಟಾಗ ಒಂದು ಗೆರೆ ಎಳೆದೋದ ಇಟ್ಕೊಳ್ರಿ. ನೆಕ್ಸ್ಟ್ ಮಕ್ಕಳಿಗೆ ನೀವು ಗೆರೆ ಎಳೀರಿ ಅಂದಾಗ ಆ ಗೆರೆ ಅದಕ್ಕೆ ಸಮನಾಗಿ ಸ್ವಲ್ಪ ಸ್ಟ್ರೈಟ್ ಮಾಡೋಕ್ಕೆ, ಸ್ವಲ್ಪ ಓರೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಬಿಟ್ಟರೆ ವರ್ಟಿಕಲ್ ಆಗಿ ಯಾರು ಎಳೆಯೋಕ್ಕೆ ಟ್ರೈ ಮಾಡಲ್ಲ. ಹಾರಿಜಾಂಟಲ್ ಇದ್ದರೆ ಹಾರಿಜಾಂಟಲ್ ಪ್ಯಾಟರ್ನ್ ಸ್ಟಾರ್ಟ್ ಆಗುತ್ತೆ, ವರ್ಟಿಕಲ್ ಪ್ಯಾಟರ್ನ್ ವರ್ಟಿಕಲ್ಲೇ ಸ್ಟಾರ್ಟ್ ಆಗುತ್ತೆ, light variation light variation start ಆಗುತ್ತೆ. Second line follows first line pattern. ಇದೇ ನಮ್ಗೆ ಆಗ್ತಾ ಇರೋದು. ನಮ್ಮ ಫಸ್ಟ್ ಲೈನ್ ಏನು ನಮಗೆ ರೂಪ ಕೊಟ್ಟಿದೆಯೋ ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಹೇಗೆ ನಾವು ಟ್ರಾನ್ಸ್ಫಾರ್ಮೇಷನ್ ಮಾಡಬೇಕು? ಸಿಂಪ್ಲಿ ಮಿಡ್ ನೈಟಲ್ಲಿ ಎಚ್ಚರ ಆಗಿದೆ ನಿಮಗೆ ಇಟ್ಕೊಳ್ರಿ. ಮಿಡ್ ನೈಟ್ ಎರಡು ಗಂಟೆ ಮೂರು ಗಂಟೆ ಏನೋ ಥರ್ಸ್ಟಿ ಆಗಿನೋ ಅಥವಾ ವಾಶ್ರೂಮ್ಗೆ ಹೋಗ್ಬೇಕಂತಲೇ ಎಚ್ಚರ ಆಯಿತು. ಎಚ್ಚರ ಆದ ಕೂಡಲೇ ಹೋಗ್ತೀರಾ, ನ್ಯಾಚುರಲ್ ಕಾಲ್ ಅದು. ಓ ನೀರು ಕುಡಿದ್ರಿ ಅಥವಾ ವಾಶ್ರೂಮ್ಗೆ ಹೋದ್ರಿ, ಬಂದ್ರಿ, ಮಲಗಿದ್ರಿ. This is not, ಇಲ್ಲೇನು ವಿಶೇಷ ಅನಿಸ್ತಾ ಇಲ್ಲ. ಆದರೆ ಆ ಸಮಯದಲ್ಲಿ ನಿಮಗೊಂದು ಮೊಬೈಲ್ ನೋಡೋಣ ಅನಿಸ್ತು. ಮೊಬೈಲ್ ನೋಡಿದ ಕೂಡಲೇ ಅಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಇಲ್ಲ. ಮಿಡ್ ನೈಟ್ ಟೂ ಓ ಕ್ಲಾಕಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಇಲ್ಲ ಅಂತ ನೀವು ಬೇಜಾರಾಗ್ತಾ ಇರುತ್ತೆ. ನೆಟ್ವರ್ಕ್ ಸರಿ ಇದೆಯಲ್ಲೋ ಚೆಕ್ ಮಾಡ್ತೀರಾ, ಇಂಟರ್ನೆಟ್ ಕನೆಕ್ಷನ್ ಇದೆಯಲ್ಲೋ ಚೆಕ್ ಮಾಡ್ತೀರಾ, ಇಷ್ಟೆಲ್ಲ ಬಡದಾಟಗಳು. ಅದು ಯಾಕೆ ಸ್ಟಾರ್ಟ್ ಆಯಿತು ಅಂದರೆ ಅದು ಹ್ಯಾಬಿಟ್. ನಿಮಗೆ ಖಾಲಿ ಇದ್ಕೊಳ್ಳೆ ಸ್ವಲ್ಪ ಬ್ರೈನ್ ಬ್ಲ್ಯಾಂಕ್ ಅಂದ್ಕೊಳ್ಳೆ ಮೊಬೈಲ್ ಮುಟ್ಟಬೇಕು, ಇದು ಹ್ಯಾಬಿಟ್ ಆಗಿಬಿಡುತ್ತೆ. Even in the midnight ಅದು ಎಕ್ಸ್ಪೆಕ್ಟ್ ಮಾಡ್ತಾ ಇರತ್ತೆ. ಹಾಗಾಗಿ ಯಾವಾಗ ಫಾ ಸ್ಟಾರ್ಟ್ ಆಯಿತು, ಯಾವಾಗ ಫಾಲೋ ಆಗ್ತಾಯಿದೆ ಏನೂ ಗೊತ್ತಿರಲ್ಲ. ಇದ್ರ ಬಗ್ಗೆ ಭಾಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹ್ಯಾಬಿಟ್ಸ್ಗಳಲ್ಲಿ ಎಷ್ಟು ವಿಧ?
Simply habits has three types. Good habits, ನಮ್ಮನ್ನು ಗ್ರೋತ್ ಕಡೆಗೆ ತೆಗೆದುಕೊಂಡು ಹೋಗೋದನ್ನ ಗುಡ್ ಹ್ಯಾಬಿಟ್ಸ್ ಅಂತ ಲಿಸ್ಟ್ ಮಾಡ್ತೀವಿ. ನಮ್ಮನ್ನು ಸರ್ವನಾಶ ಮಾಡುವಂಥ, ಫಾಲಿನ್ ಮಾಡುವಂಥದ್ದನ್ನು ಬ್ಯಾಡ್ ಹ್ಯಾಬಿಟ್ಸ್ ಅಂತ ಕರಿತೀವಿ. ಕೆಲವು ನಮ್ಮನ್ನು ಉತ್ತುಂಗಕ್ಕೂ ಕರ್ಕೊಂಡು ಹೋಗಲ್ಲ, ನಮ್ಮನ್ನು ಸರ್ವನಾಶನೂ ಮಾಡಲ್ಲ, ಸುಮ್ಮನೆ ಅವೊಂದು ಹ್ಯಾಬಿಟ್ ಆಗಿ ನಮ್ಮ ಜೊತೆಗೆ ಇರ್ತವೆ. ಅವನ್ನ ನ್ಯೂಟ್ರಲ್ ಹ್ಯಾಬಿಟ್ ಅಂತ ಕರಿತೀವಿ. ನ್ಯೂಟ್ರಲ್ ಹ್ಯಾಬಿಟ್ ನಮಗೇನು ತೊಂದರೆನೂ ಕೊಡಲ್ಲ, ಗ್ರೋತ್ಗೂ ಡೆಸ್ಟ್ರಾಯ್ ಮಾಡಲ್ಲ, ಫಾಲ್ ಆಗೋದಕ್ಕೂ ಏನು ನಮಗೆ ರೀಸನ್ ಆಗಲ್ಲ ಅಂದಾಗ ಅದ್ರದ್ದು ಬಗ್ಗೆ ವರಿ ಮಾಡೋದೇನಿಲ್ಲ. ಗುಡ್ ಹ್ಯಾಬಿಟ್ಸ್ಗಳನ್ನ ಡೈಲಿ ಡೈಲಿ ಇಂಪ್ರೂವ್ ಮಾಡ್ಕೋಬೇಕು. ಗುಡ್ ಹ್ಯಾಬಿಟ್ಸ್ ಇದೆ ಅಂದ್ಕೊಳ್ಳಿ ಬಿಟ್ಬಿಡೋದಲ್ಲ. ಒಬ್ಬ ಹುಡುಗ ಓದ್ತಾ ಇದ್ದಾನೆ, ನಾಲ್ಕು ಗಂಟೆ ಓದ್ತಾ ಇದ್ದಾನೆ, it's good habit. Improve ಮಾಡೋದಾದರೆ ನಾಲ್ಕು ಗಂಟೆ ಹತ್ತು ನಿಮಿಷ, ನಾಲ್ಕು ಗಂಟೆ ಇಪ್ಪತ್ತು ನಿಮಿಷ, ಎಂಟು ಗಂಟೆ ಡಬಲ್ ಮಾಡಬೇಕು. ಗುಡ್ ಹ್ಯಾಬಿಟ್ಸ್ಗಳನ್ನ ಇನ್ಕ್ರೀಸ್ ಮಾಡ್ಬೋದು, ಕೆಟ್ಟ ಹ್ಯಾಬಿಟ್ಗಳನ್ನ ಬಿಡ್ತಾ ಬರೋದು. ಬಿಟ್ಟು ಬಿಡುವುದು ಅಂತ ಇಲ್ಲ, ನಾನು ಬಿಡ್ತಾ ಬರುವುದು ಅಂತ ಇದ್ದೀನಿ. Because ಬಿಟ್ಟು ಬಿಡುವುದು ಅಂತ ಪ್ರತಿಜ್ಞೆ ಮಾಡಿದವರು ಭಾಳಷ್ಟು ಜನ ಬಿಡೋಕ್ಕಾಗಲ್ಲ. Day by day, day by day, day by day ಹೆಂಗೆ ಗುಡ್ ಹ್ಯಾಬಿಟ್ಸ್ಗಳನ್ನ ಇಪ್ಪತ್ತೊಂದು ದಿನದ ಚಾಲೆಂಜ್ ತೆಗೆದುಕೊಂಡು ಮೈಕ್ರೋ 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 ಬೆಳೆಸ್ತಾ ಹೋಗ್ರಿ. ಸಿಂಪ್ಲಿ ಇಷ್ಟೇ ಇದು. ಇವತ್ತು ನೀವು ಜಸ್ಟ್ ಒನ್ ಅವರ್ ಓದ್ತಾ ಇದ್ದೀರಾ ಅಂತ ಇಟ್ಕೊಳ್ರಿ, ನಾಳೆ ಒಂದು ಗಂಟೆ ಹತ್ತು ನಿಮಿಷ, ನಾಡ್ದ ಒಂದು ಗಂಟೆ ಇಪ್ಪತ್ತು ನಿಮಿಷ, ಹೀಗೆ ರೈಸ್ ಮಾಡ್ತಾ ರೈಸ್ ಮಾಡ್ತಾ ಇಪ್ಪತ್ತೊಂದು ದಿನ ಫಾಲೋ ಮಾಡ್ತಾ ಹೋದಾಗ ಗುಡ್ ಹ್ಯಾಬಿಟ್ಸ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಬ್ಯಾಡ್ ಹ್ಯಾಬಿಟ್ಸ್ ಇದೆ, ಕೆಟ್ಟ ಹ್ಯಾಬಿಟ್ಸ್. ಯಾರೋ ಹುಡುಗ ಒಬ್ಬ ಸ್ಮೋಕ್ ಮಾಡ್ತಾನೆ, ಎಷ್ಟು ಸ್ಮೋಕ್ ಮಾಡ್ತೀಯಾ? ಇವತ್ತು ನಾನು ಪರ್ ಡೇ ತ್ರೀ ಪ್ಯಾಕ್ ಮೂವತ್ತು ಸಿಗರೇಟ್ ಸೇತೀನಿ ಅಂದರೆ ನಾಳೆ ಸೇದೋದು ಬಿಡು ಅಂತ ಹೇಳ್ಬಾರ್ದು ನಾವು. ನಾಳೆನೂ ಸೇದು, ಇಪ್ಪತ್ತೊಂಬತ್ತು ಸೇದು, ಇಪ್ಪತ್ತೆಂಟು, ಇಪ್ಪತ್ತೇಳು, ರೆಗ್ಯುಲರ್ ಕಡಿಮೆ ಮಾಡ್ತಾ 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 ಮೂವತ್ತು ದಿನಕ್ಕೆ ಅದು ಝೀರೋ ಆಗ್ತಾ ಬರುತ್ತೆ. ಬ್ಯಾಡ್ ಹ್ಯಾಬಿಟ್ಸ್ಗಳನ್ನು ನಾವು ಕನ್ಸಿಸ್ಟೆನ್ಸಿ ಮೂಲಕ ನಿಧಾನಕ್ಕೆ ಗ್ರ್ಯಾಜುಯಲಿ ಕಡಿಮೆ ಮಾಡಬೇಕು. ಗುಡ್ ಹ್ಯಾಬಿಟ್ಸ್ನು ಕೂಡ ಗ್ರ್ಯಾಜುಯಲಿ ಇನ್ಕ್ರೀಸ್ ಮಾಡಬೇಕು. ನಮ್ಮ ಹುಡುಗರೆಲ್ಲ ರನ್ನಿಂಗ್ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗೋಣ ಬಾರೋ ಅಂದ್ಕೊಳ್ಳಿ ಬರ್ತಾರೆ. ಫಸ್ಟ್ ಡೇ ಏನು ನಾಲ್ಕು ಐದು ರೌಂಡ್ ಓಡ್ತಾರೆ, ಅಷ್ಟು ಎನರ್ಜಿ ಇರುತ್ತೆ ದೇಹದೊಳಗೆ, ಓಡ್ಬಿಡ್ತಾರೆ. ಮಾರನೇ ದಿವಸ ಮನೆಗೆ ಹೋದರೆ ಎದ್ದು ಬರೋಕ್ಕೆ ರೆಡಿ ಇರಲ್ಲ, ಮೂರು ಮೂರು ದಿನ ಎದ್ದೇಳೋದಿಲ್ಲ. ಜಸ್ಟ್ ಸಿಟಪ್ಸ್ ಮಾಡಿಸ್ರಿ ಐವತ್ತು, ಒಂದು ವಾರ ಎದ್ದೇಳೋದಿಲ್ಲ ಹುಡುಗರು. ಯಾಕೆ ಅಂತ ಅಂದರೆ ಒಂದೇ ದಿನ ಮಾಡಿಬಿಡ್ತಾರೆ ಅದು. ಬಟ್ ಅದೇನಾಗಬೇಕು, ಐದು ಸಿಟಪ್ ಮಾಡಿರಿ, ಹತ್ತು ಮಾಡಿರಿ, ಹದಿನೈದು ಮಾಡಿರಿ, ರೆಗ್ಯುಲರಾಗಿ ಗ್ರೋತ್ ಆಗೋಗ್ಬೇಕು. ಗ್ರೋತ್ ಕೂಡ ಗ್ರ್ಯಾಜುಯಲಿ ಆಗಬೇಕು, ಬಿಡೋದು ಕೂಡ ಗ್ರ್ಯಾಜುಯಲಿ ಆಗಬೇಕು. ಆಟೋಮೆಟಿಕ್ಲಿ ನಾವು ಅದನ್ನು ಇನ್ಕಲ್ಕ್ಲೇಟ್ ಮಾಡ್ಕೋಬೋದು ನಮ್ಮೊಳಗೆ. ಈ ಥರ ಮೂರು ಹ್ಯಾಬಿಟ್ಸ್ ಇದೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಜೊತೆಗೆ ಬರೋಣ, ಮೇಕ್ ಗ್ರೋತ್ ಎ ಹ್ಯಾಬಿಟ್, ಅಭಿವೃದ್ಧಿ, ಪಾಸಿಟಿವ್ ಹ್ಯಾಬಿಟ್, ಗುಡ್ ಹ್ಯಾಬಿಟ್ ಮಾಡ್ಕೊಳ್ರಿ, ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡಿರಿ. ಓದುವುದು ರೆಗ್ಯುಲರ್, ಓಡುವುದು ರೆಗ್ಯುಲರ್ ಅಂತ ಅಂದಾಗ ನೀವು ರೆಗ್ಯುಲರ್ ಮಾಡಬೇಕಾ ಸರ್, ಪ್ರತಿದಿನ ಮಾಡಬೇಕಾ ಸರ್ ಪ್ರ ಪ್ರಶ್ನೆ ಕೇಳ್ತಿರ್ತೀರಿ. ನಾನು ಹೊರಗಡೆ ಮೋಟಿವೇಶನ್ ಹೋದಾಗ ಪ್ರತಿದಿನ ಮಾಡಬೇಕಾ ಅಂತ ಕೇಳುವ ಮಹಾಶಯರು ನೀವು ಪ್ರತಿದಿನ ಮೊಬೈಲ್ ನೋಡಬೇಕಾ ಸರ್? ಮೊಬೈಲ್ ನೋಡೋದು ಬಿಡ್ಬೋದಾ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಪ್ರತಿದಿನ ಟಿ ವಿ ನೋಡಬೇಕಾ, ಬಿಡ್ಬೋದಾ ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಅಂದರೆ ಬ್ಯಾಡ್ ಹ್ಯಾಬಿಟ್ಸ್ಗೆಲ್ಲ ಎಕ್ಸ್ಕ್ಯೂಸ್ ಇದೆ, ಡೈಲಿ ಮಾಡಬೇಕಂತ ಕೇಳಬೇಕಾಗಿಲ್ಲ, ಡೈಲಿ ಮಾಡ್ತಾನೇ ಇರ್ತೀರಾ. ಗುಡ್ ಹ್ಯಾಬಿಟ್ಸ್ಗಾದರೆ ಕ್ವಶನ್ ಮಾರ್ಕ್ ಹಾಕ್ತಾ ಇರ್ತೀರಾ, ಡೈಲಿ ಮಾಡಬೇಕಾ ಅಂತೇಳಿ. ಹೇಗೆ ಬ್ಯಾಡ್ ಹ್ಯಾಬಿಟ್ಗೆ ನೀವು ಕ್ವಶನ್ ಮಾರ್ಕ್ ಹಾಕದೆ ಡೈಲಿ ಡೈಲಿ ಮಾಡ್ತಾ ಇದ್ದೀರೋ ಹಾಗೆ good habit without compromise daily daily follow ಮಾಡಲೇಬೇಕು. ಸ್ನೇಹಿತರೆ, ವಿಷನ್ ಇದೆ ನಿಮಗೆ, ಗೋಲ್ ಇದೆ, ಪ್ರಾಕ್ಟೀಸ್ ಮಾಡ್ತಾ ಬಂದಿರಾ, ಡೈಲಿ ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಿದ್ರಿ, ಹ್ಯಾಬಿಟ್ ಆಗಿ ಫಾರ್ಮ್ ಆಗ್ತಾ ಬರುತ್ತೆ. ಒನ್ಸ್ ಅದು ಹ್ಯಾಬಿಟ್ ಆಯಿತು ಅಂತಂದರೆ ನಿಮ್ಮಿಂದ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ, ಅಂಥ ಅಮೂಲ್ಯ ವಜ್ರವಾಗಿ ನಿಮ್ಮೊಳಗಡೆ ಸೇರ್ಕೋತಾ ಬರುತ್ತೆ. ಆರಂಭ ಶೂರತ್ವ ಬೇಡ ಇಲ್ಲಿ, ವೆರಿ ಕೇರ್ಫುಲ್ ಹೇಳೋದಿಷ್ಟೇ ನಾನು. ಹ್ಯಾಬಿಟ್ ಬೆಳೆಸ್ಕೊಳ್ರಿ ಅಂದ್ಕೊಳ್ಳಿ, ರೆಸಲ್ಯೂಷನ್, ಎಸ್ ಇವತ್ತಿಂದ ಇದು ಮಾಡಿಬಿಡ್ತೀನಿ. ನೀವು ಜಿಮ್ಗಳಲ್ಲಿ, ಯೋಗ ಸೆಂಟರ್ಗಳಲ್ಲಿ ಎಲ್ಲ ಕಡೆ ನೋಡಿ ನೋಡಿ ಸಾಕಾಗಿದೆ. ಒಂದನೇ ತಾರೀಕಿಂದ ಮೂರನೇ ತಾರೀಕುವರೆಗೂ ಜಿಮ್ಗಳು ಫುಲ್, ಏನು ವರ್ಷದ ಸಬ್ಸ್ಕ್ರಿಪ್ಷನ್ನೇ ತಗೋತಿರ್ತಾರೆ, ಅವ್ನ ಸೆಲೆಬ್ರೇಷನ್ನು. ವರ್ಷದ ಸಬ್ಸ್ಕ್ರಿಪ್ಷನ್ ಆದರೆ ಕೇವಲ ಆರು ಸಾವಿರ ಕೊಟ್ಟರೆ ಸಾಕು, ಮಂತ್ಲಿ ಸಬ್ಸ್ಕ್ರಿಪ್ಷನ್ ಆದರೆ ನೀವು ಸುಮಾರು ಒಂದು ಸಾವಿರ ಕೊಡಬೇಕು ಅಂತಾನೆ. ಅಂದರೆ ಮಂತ್ಲಿ ಒಂದು ಸಾವಿರ ಅಂದರೆ ಹನ್ನೆರಡು ತಿಂಗಳಿಗೆ ಹನ್ನೆರಡು ಸಾವಿರ, ವರ್ಷದ ಸಬ್ಸ್ಕ್ರಿಪ್ಷನ್ ಬರೀ ಆರು ಸಾವಿರ. ಖುಷಿಯಿಂದ ವರ್ಷದ ಸಬ್ಸ್ಕ್ರಿಪ್ಷನ್ ತಗೋತಾರೆ. ಬಟ್ ಆ ಓನರ್ಗೆ ಗೊತ್ತಿರುತ್ತೆ ಆರು ದಿನದ ಮೇಲೆ ಇವ್ರು ಬರಲ್ಲ ಅಂತೇಳಿ. Because resolution ಮಾಡ್ತೀವಿ, ಆ ರೆಸಲ್ಯೂಷನ್ನ ಡೆಸ್ಲ್ಯೂಟ್ ಮಾಡ್ತೀವಿ. ಡೆಸ್ಲ್ಯೂಟ್ ಮಾಡಿದಾಗ ನಮ್ಮಲ್ಲಿ ಏನು ಪರಿವರ್ತನೆ ಆಗಲ್ಲ, no solution. Resolution, dissolution, no solution. Resolution, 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 then only you get the solution. ರೆಸಲ್ಯೂಷನ್ನ ಯಾವ ಕಾರಣಕ್ಕೂ ಡ್ರಾಪ್ ಆಗಬಾರ್ದು. ಉತ್ತರ ಕುಮಾರನ್ ಥರ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮೂರು ದಿವ್ಸಕ್ಕೆ ಬಿಟ್ಟು ಬರುವಂಥ ಪ್ರಯತ್ನ ಆಗಬಾರ್ದು. ಸ್ನೇಹಿತರೆ, ಗುಡ್ ಹ್ಯಾಬಿಟ್ ಬೆಳೆಸೋದು ಸುಲಭವೇ? ಹೇಳ್ತಿದ್ದೀನಿ ನಾನು, ಬೆಳೆಸ್ಕೊಳ್ರಿ ಬೆಳೆಸ್ಕೊಳ್ರಿ ಅಂತ. Is it easy? ತುಂಬ ಸುಲಭನಾ ಅಂತ ಅಂದರೆ ಇದಕ್ಕೊಂದು ರಾಕೆಟ್ ಸೈನ್ಸ್ ನಿಮಗೆ ಹೇಳ್ತಾ ಇದ್ದೀನಿ. Habit is equals to rocket science, ಏನು ಅಲ್ಲಿ ಚೇಂಜೇ ಇಲ್ಲ. Because ಸ್ನೇಹಿತರೆ, ರಾಕೆಟ್ಗೆ ಮೊದಲ ಕೆಲವು ಸೆಕೆಂಡ್ಗಳ ಕಾಲ ಹನ್ನೊಂದು ಸಾವಿರ ಪೌಂಡ್ಸ್ ಪರ್ ಸೆಕೆಂಡ್ ಫ್ಯೂಯಲ್ ಬೇಕಾಗುತ್ತೆ. ಅಷ್ಟು ಫ್ಯೂಯಲ್ ಪ್ರತಿ ಸೆಕೆಂಡ್ಗೆ ಬೇಕು. ಅಂದರೆ ನೆಲದಿಂದ ಗ್ರಾವಿಟಿಗೆ ವಿರುದ್ಧವಾಗಿ ಆ್ಯಂಟಿ ಗ್ರಾವಿಟಿ ಲಿಫ್ಟ್ ಅಪ್ ಆಗೋದಕ್ಕೆ ಸ್ಟಾರ್ಟಿಂಗಲ್ಲಿ ಹೆವಿ ಎನರ್ಜಿ ಬೇಕು. ಒನ್ಸ್ ಅದು ಒಂದು ಹಂತಕ್ಕೆ ರೀಚ್ ಆದಮೇಲೆ ಇದರ ಲಕ್ಷದ ಒಂದು ಭಾಗ, ಒನ್ ಲ್ಯಾಕಲ್ಲಿ ಒನ್ ಪರ್ಸೆಂಟ್ ಫ್ಯೂಯಲ್ ಇದ್ರೆ ಸಾಕು, ರನ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ ಎಷ್ಟು ಫ್ಯೂಯಲ್ ಬೇಕು ಒಂದು ರಾಕೆಟ್ ಲಾಂಚ್ ಆಗೋದಕ್ಕೆ ಅಂದರೆ two million times of a family car. ಕುಟುಂಬಕ್ಕೆ ಬಳಸುವ ಕಾರಿನ ಇಪ್ಪತ್ತು ಲಕ್ಷದಷ್ಟು ಇಂಧನ ಕೇವಲ per per second per per second ತಗೊಳ್ತಾ ಇರತ್ತೆ ರಾಕೆಟ್. ಅಂದರೆ ಅದರ ಅರ್ಥ ಇಷ್ಟೇ, ಈ ರಾಕೆಟ್ ಲಾಂಚ್ ಆಗೋಕ್ಕೆ ಹೇಗೆ ಫಸ್ಟಿಗೆ ಹೆವಿ ಎನರ್ಜಿ ಬೇಕು, ಗುಡ್ ಹ್ಯಾಬಿಟ್ಸ್ ಬೆಳೆಸೋದಕ್ಕಾಗಲಿ ಬ್ಯಾಡ್ ಹ್ಯಾಬಿಟ್ಸ್ ಬಿಡೋದಕ್ಕಾಗಲಿ ಆ ಸ್ಟ್ರಾಂಗ್ will power ಬೇಕೇ ಬೇಕು.
ಫೈವ್ ಎ ಎಮ್ ಕ್ಲಬ್ಗೆ ಹೇಳ್ತೀನಿ ಅಂದಾಗ ನೀವೇ ನೋಡಿದ್ದೀರ ಐದು ಗಂಟೆಗೆ ಹೇಳೋದು ಎಷ್ಟು ಕಷ್ಟ ಆಯಿತು ಅಂತ. ಒಂದು ಸರಿ ಉಡಾಯಿತು ಅಂತಂದರೆ, ಲಾಂಚ್ ಆಯಿತು ಅಂತಂದರೆ ಅದು ನಿಮ್ಮೊಳಗಡೆ ಉಳ್ಕೋತಾ ಬರುತ್ತೆ. ಸಿಕ್ಕಾಪಟ್ಟೆ ಎನರ್ಜಿ ಬೇಕು ಗುಡ್ ಹ್ಯಾಬಿಟ್ ಬೆಳೆಸ್ಕೊಳ್ಳೋದಕ್ಕಾಗಲಿ, ಬ್ಯಾಡ್ ಹ್ಯಾಬಿಟ್ ಬಿಡೋದಕ್ಕಾಗಲಿ, ಇದರಲ್ಲಿ ಏನೂ ಕಾಂಪ್ರಮೈಸ್ ಇಲ್ಲ. ಬಟ್ ಒಂದು ಸರಿ ಉಡಾವಣೆ ಆದಮೇಲೆ ಆ ಜರ್ನಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಆ ಫ್ಯೂಯಲ್ ನಿಮಗೆ ನೀಡ್ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಒಂಥರ ಈಸಿ ಆಗ್ತಾ ಬರುತ್ತೆ. ಎಷ್ಟು ಈಸಿ ಆಗುತ್ತೆ ಅಂದರೆ ಮುಂದೊಂದು ದಿನ ರಾಕೆಟ್ ಆರಾಮ ಕಕ್ಷೆಯಲ್ಲಿ ಯಾವ ಪ್ರೆಷರ್ ಇಲ್ಲದೆ, ಯಾವುದೇ ಮಾಲಿನ್ಯ ಮಾಡದೆ ಆರಾಮ ಸುತ್ತಾ ಇರುತ್ತೆ. ಒಂದು ಯಾವುದೋ ಒಂದು ಎಕ್ಸ್ಟ್ರಾ ಕನ್ಸಿಸ್ಟೆನ್ಸಿ ಎನರ್ಜಿ ಸಿಕ್ಬಿಡುತ್ತೆ ಅದಕ್ಕೆ. ಆ ಎನರ್ಜಿ ಪ್ರಕಾರ ಸುತ್ತಕೊಂಡಿರುತ್ತೆ. ಅದಕ್ಕೆ ವೆರಿ ಲೆಸ್ ಎನರ್ಜಿ ಸಾಕಾಗತ್ತೆ. ಅಂದರೆ ಆರಂಭದಲ್ಲಿ ನೀವು ಹ್ಯಾಬಿಟ್ ಬಿಲ್ಡ್ ಮಾಡೋಕ್ಕೆ, ಕೆಟ್ಟ ಹ್ಯಾಬಿಟ್ ಬಿಡೋದಕ್ಕೆ ಹೆವಿ ಎನರ್ಜಿ ಬೇಕು. ಆರ್ಮೇಲೆ ಅದು ಆರಾಮಾಗಿ ಬಿಟ್ಬಿಡ್ತೀರಾ, ಆರಾಮಾಗಿ ಅಕ್ಸೆಪ್ಟ್ ಮಾಡ್ಕೋತೀರಾ ಗುಡ್ ಹ್ಯಾಬಿಟ್ಗಳನ್ನ. ಇದು ನೀವು ಮಾಡಲೇಬೇಕು. ಅಂದ್ರೆ ಜೊತೆಗೆ ಇನ್ನೊಂದು ನೆನಪಿರಲಿ, ಮೇಂಟೈನ್ the consistency. Habit ಕಲ್ತಿದ್ದೀರಾ, ಇಪ್ಪತ್ತೊಂದು ದಿನ ಆಯಿತು ಬಿಟ್ಬಿಟ್ಟೆ, ಮೂವತ್ತ್ಮೂರು ದಿನ ಆಯಿತು ಬಿಟ್ಬಿಟ್ಟೆ, ಅರವತ್ತೈದು ದಿನ ಆಯಿತು ಬಿಟ್ಬಿಟ್ಟೆ, ಇಲ್ಲ. ಕನ್ಸಿಸ್ಟೆನ್ಸಿ ಮಾಡ್ತಾ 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 ಇದ್ಬಿಟ್ರೆ ನೀವು ಜೀವನದಲ್ಲಿ ಸಕ್ಸಸ್ ನಿಮ್ಮ ಕಡೆನೇ ಬಂದ್ಬಿಡುತ್ತೆ. ಒಂದು ಮ್ಯಾಗ್ನೆಟಿಕ್ ಪವರ್ ಕ್ರಿಯೇಟ್ ಆಗುತ್ತೆ. ಅದರ್ವೈಸ್ you will fall, ಮತ್ತೆ ನೆಲಕ್ಕೆ ಬಿದ್ದೋಗ್ತೀರ. ನೋಡಿರ್ಬೋದು ನೀವು, ಉತ್ತುಂಗದವರೆಗೂ ಬಂದಂಥ ಮಕ್ಕಳು ಟೆಂತ್ವರೆಗೂ ಸ್ಟೇಟ್ ಟಾಪರ್, ಪಿ ಯುವರೆಗೂ ಸ್ಟೇಟ್ ಟಾಪರ್, ಆಮೇಲೆ ನಾಪತ್ತೆ ಆಗೋಗ್ಬಿಟ್ರು. ಯಾಕೆಂದರೆ ಉಡಾವಣೆ ಆಯಿತು, ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗಲಿಲ್ಲ, ಎಲ್ಲಿ ಹೋದ್ರೋ ಗೊತ್ತೇ ಇಲ್ದಂಗೆ ಕಳೆದೋಗ್ಬಿಡ್ತಾರೆ. ಹಾಗಾಗಿ ನೀವು ಫಾಲ್ ಆಗಬಾರ್ದು ಅಂದರೆ ನಿಮ್ಮ ಗುಡ್ ಹ್ಯಾಬಿಟ್ಗಳನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಜೊತೆಗೆ how to build good habits, good ಹ್ಯಾಬಿಟನ್ನು ಹೇಗೆ ಬಿಲ್ಡ್ ಮಾಡಬೇಕು, ಎರಡು ಥರದಲ್ಲಿ ಬಿಲ್ಡ್ ಮಾಡ್ಬೋದು. ನಿನ್ನೆ ಮಾತಾಡಿದ್ದೆ ನಾನು, ಮೊನ್ನೆ ಎರಡು ದಿನದ ಹಿಂದೆ, ಸಬ್ ಕಾನ್ಷಿಯಸ್ ಮೈಂಡ್. ಕೆಲವರಿಗೆ ಹೈ will power ಇರುತ್ತೆ. ನಾನು ಇದನ್ನು ಮಾಡ್ತೀನಿ ಅಂತ ಒಂದ್ಸರಿ ಅವ್ರು ಕಮಿಟ್ ಮಾಡೋದು ಅಂದರೆ, ಫಿಲಮ್ ಡೈಲಾಗ್ ಕೇಳಿದಿರಲ್ಲ, ಒಂದು ಸರಿ ಕಮಿಟ್ ಆದರೆ ನನ್ನ ಮಾತು ನಾನೇ ಕೇಳಲ್ಲ ಅಂತ, ಹಂಗವರು ಒಂದು ಸರಿ ಕಮಿಟ್ ಆದರು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಾಳೆಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಎಷ್ಟೇ ಕಷ್ಟ ಆದರೂ ಡ್ರಾಪ್ ಮಾಡೋಕೆ ರೆಡಿ ಇರಲ್ಲ. ಅವು ಒಂದು ಕ್ಯಾಟಗರಿ ಪೀಪಲ್. ಅವರು ಒಂದು ಟೂ ತ್ರೀ ಪರ್ಸೆಂಟ್ ಸಿಗ್ತಾರೆ ನೂರಕ್ಕೆ, ಭಾಳ ಸಿಗಲ್ಲ, ಟೂ ತ್ರೀ ಪರ್ಸೆಂಟ್. ಇನ್ನೊಂದು ಟೂ ತ್ರೀ ಪರ್ಸೆಂಟ್ ಜನ ನಾವಿದ್ದೀವಲ್ಲ, micro installment, day by day, day by day, day by day ಸ್ವಲ್ಪ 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 ಬೆಳೆಸ್ತಾ ಬರಬೇಕು. ಒಂಬತ್ತು ಗಂಟೆಗೆ ಹೇಳ್ತಾ ಇದ್ದೆ ನಾನು, ನಿಮಗೆಲ್ಲ ಬೈತಾ ಇದ್ದೀನಿ, ನಿಮಗೆಲ್ಲ ಐದು ಗಂಟೆಗೆ ಬರ್ರಿ ಅಂತ ಇರೋದೇ ನಾನು ನೈನ್ ಓ ಕ್ಲಾಕಿಂದ ಫೈವ್ ಓ ಕ್ಲಾಕ್ ಬಂದಮೇಲೆ ನನ್ನೊಳಗಾದ ಟ್ರಾನ್ಸ್ಫಾರ್ಮೇಷನ್ ಏನು ಅನ್ನೋ ಕಾರಣಕ್ಕೆ. ನೈನ್ ಓ ಕ್ಲಾಕಿಂದ ಫೈವ್ ಓ ಕ್ಲಾಕ್ ಬರಬೇಕು ಅಂದರೆ ಹೆಚ್ಚು ಕಡಿಮೆ ಟೂ ಫಾರ್ಟಿ ಮಿನಿಟ್ಸ್, ಇನ್ನೂರ ನಲವತ್ತು ನಿಮಿಷ ಇದೆ ಫೋರ್ ಅವರ್ಸ್ಗೆ. ಇನ್ನೂರ ನಲವತ್ತು ದಿವಸಗಳ ಕಾಲ. Nearly I take one year to come five o'clock. Five o'clock ಬರೋಕ್ಕೆ ಒಂದು ವರ್ಷಗಟ್ಟಲೆ ತೊಗೊಂಡಿದ್ದೀನಿ ನಾನು. ಡೇ ಬೈ ಡೇ ಸ್ವಲ್ಪ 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 ಕಡಿಮೆ ಮಾಡ್ತಾ. ಬಟ್ ನೀವು ನನ್ನಷ್ಟು ಲೇಸಿ ಆಗಿಬಿಡ್ರಿ, ಐದೈದು ನಿಮಿಷ ಇಳಿಸ್ಕೊಂಬರ್ರಿ, ಹತ್ತತ್ತು ನಿಮಿಷ ಇಳಿಸ್ಕೊಂಬರ್ರಿ, ಬಟ್ ಸ್ಟೆಪ್ ಬೈ ಸ್ಟೆಪ್ ಇಳಿಸ್ರಿ. ಆವಾಗ ನಿಮಗೆ ಆಟೋಮೆಟಿಕ್ ಕೆಟ್ಟ ಹ್ಯಾಬಿಟ್ ಕಡಿಮೆ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ಏರ್ಸ್ಕೊತಾ ಬರ್ರಿ, ಗುಡ್ ಹ್ಯಾಬಿಟ್ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಮೈಕ್ರೋ ಇನ್ಸ್ಟಾಲ್ಮೆಂಟ್ ಅಂದರೆ this is method. Next ಬರೋಣ, ಆಟೋಮಿಕ್ ಹ್ಯಾಬಿಟ್ ಪುಸ್ತಕದಲ್ಲಿ ಒಂದು ಚಾರ್ಟ್ ಕೊಡ್ತಾರೆ ಅವರು.
ಒಂದು ಕೋಡ್ ಇರುತ್ತೆ, ಆ ಕೋಡ್ ಕಡೆ ಡಿಸೈರ್ ಆಗುತ್ತೆ, ಅದಕ್ಕೆ ನೀವು ರೆಸ್ಪಾನ್ಸ್ ಮಾಡ್ತೀರಾ, ಅದರಿಂದ ನಿಮಗೊಂದು ಅವಾರ್ಡ್ ಬರುತ್ತೆ ಅನ್ನೋದು ಅವ್ರ ಸ್ಟ್ರಾಟಜಿ. ಅಂದರೆ ಒಂದು ಹ್ಯಾಬಿಟ್ ಕಲಿಬೇಕಾದ್ರೆ ಏನೇನು ಮಾಡಬೇಕು, ಈ ಕಡೆಗೆ ಬರೋಣ. ಸೆಕೆಂಡ್ ಕಾಲಮ್, ಫಸ್ಟಿಗೆ ಸ್ಪಷ್ಟವಾಗಿ ಸ್ವಾಭಾವಿಕವಾಗಿ ನಾನು ಮಾಡ್ತೀನಿ ಅನ್ನೋಂಥ ಫೀಲಿಗೆ ಬರಬೇಕು. ಆಮೇಲೆ ಅದು ಮಾಡೋದ್ರಿಂದ ಏನು ಲಾಭ, ಆಕರ್ಷಣೆಯಾಗಿ ಮಾಡಬೇಕು. ಆಮೇಲೆ ಈಸಿ, ಅದು ಹ್ಯಾಬಿಟ್ ಆಗ್ತಾ ಬರಬೇಕು. ಅದರಿಂದ ನಿಮಗೆ ಲಾಭ ಸಿಗುತ್ತೆ, ಖುಷಿ ಸಿಗುತ್ತೆ. ಈಗ ಓದುವುದು ಸ್ವಾಭಾವಿಕ, ಸ್ಪಷ್ಟ, ಏನೇನು ಓದಬೇಕು ಡಿಸೈಡ್ ಮಾಡಿದ್ರಿ. ಓದೋದನ್ನು ಅಟ್ರಾಕ್ಟಿವ್ ಆಗಿ ಮಾಡ್ಬೇಕು ನೀವು, ಅಂದರೆ ಮಜಾ ತಗೋಬೇಕು ಓದೋದ್ರಿಂದ. ಓದೋದು ನಿಮಗೆ ಡಿಫಿಕಲ್ಟ್ ಆಗಬಾರ್ದು, ಈಸಿ ಆಗಬೇಕು. ಈಸಿ ಆದಮೇಲೆ ಓದಿದ್ರಿಂದ ಸಂತೋಷ, ಹ್ಯಾಪಿನೆಸ್ ಪಡ್ಕೋಬೇಕು. ಅಪಾಯಿಂಟ್ಮೆಂಟ್ ಆರ್ಡ್ರ್ ಬರೋದೇ ಹ್ಯಾಪಿನೆಸ್ ಅಲ್ಲ, ಆ ಬುಕ್ಸ್ ಮುಗಿಸ್ದಾಗ ಒಂದು ಆನಂದ ಸಿಗುತ್ತಲ್ಲ, ಎಷ್ಟು ನಾಲೆಡ್ಜ್ ತಿಳ್ಕೊಂಡಲ್ಲ ಇಂಡಿಯನ್ ಪೊಲಿಟಿ, ಎಷ್ಟು ನಾಲೆಡ್ಜ್ ತಿಳ್ಕೊಂಡಲ್ಲ ವರ್ಲ್ಡ್ ಜಾಗ್ರಫಿ, ಎಷ್ಟು ನಾಲೆಡ್ಜ್ ತಿಳ್ಕೊಂಡಲ್ಲ general science, you should be happy. ಇದು ಆಗ್ತಾ ಬಂದಾಗ ಒಳ್ಳೆ ಅಭ್ಯಾಸ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಕೆಟ್ಟ ಅಭ್ಯಾಸ ಬಿಡಬೇಕಾದ್ರೆ ಇದು ಅಸ್ಪಷ್ಟ ಆಗಬೇಕು, she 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 ಸರಿ ಇಲ್ಲ, ಅದು ಮಾಡಬಾರ್ದು ಅನ್ಸ್ಬೇಕು, ಅದು ಮಾಡೋದ್ರಿಂದ ಕಠಿಣ, ಹಾರ್ಡ್ ಅನ್ಸ್ಬೇಕು, ಅದು ಮಾಡೋದು ಕೆಟ್ಟದು ಅನ್ಸ್ಬೇಕು, ಪೇನ್ಫುಲ್ ಅನ್ಸ್ಬೇಕು. ಅನ್ನಿಸ್ದಾಗ ಬಿಡ್ತಾ ಬರ್ತೀರಾ. ಭಾಳ ಚೆನ್ನಾಗಿ ಅವ್ರು ಅನಾಲಿಸ್ ಮಾಡ್ತಾರೆ ವಿತ್ ಬಾಕ್ಸ್. ಈ ಥರದಲ್ಲಿ ಗುಡ್ ಹ್ಯಾಬಿಟ್ಗಳನ್ನು ಇನ್ಕ್ರೀಸ್ ಮಾಡೋದು, ಬ್ಯಾಡ್ ಹ್ಯಾಬಿಟ್ಗಳನ್ನ ಕಡಿಮೆ ಮಾಡೋದನ್ನು ಮಾಡ್ಕೋಬೋದು. ಸ್ನೇಹಿತರೆ, ನಿಮಗೆ ಈಗ ಕೊಡ್ತಾ ಇದ್ದೀನಿ twenty one days habit challenge. ನಿನ್ನೆ ಮಾತಾಡಿದಂಥ ಲೀಡರ್ಸ್ ಟ್ರೈಟ್ಸ್ಗಳು, ಫೈವ್ ಪರ್ಸೆಂಟ್ ಕ್ಲಬ್ ಬರಬೇಕಂದ್ರೆ ಏನು ಮೂವತ್ತು ಗುಣ ಹೇಳಿದ್ದೆ, ಅಥವಾ ದಿನಚರ್ಯ, ಬ್ರಹ್ಮಚರ್ಯ ಯಾವ್ದಾರು ಆಗಿರ್ಬೋದು. ಇಪ್ಪತ್ತೊಂದು ದಿನಗಳ ಕಾಲ ಕಂಟಿನ್ಯೂ ಆಗಿ ಕನ್ಸಿಸ್ಟೆಂಟಾಗಿ ವಿತೌಟ್ ಡ್ರಾಪ್, ಅದು ಬಿಟ್ಟು ಬಿಡಂಗೆ ಇಲ್ಲ. ನೀವು ಅಡ್ಯಾಪ್ಟ್ ಮಾಡ್ಕೊಂಡ್ರಿ ಅಂದರೆ ನಿಮ್ಮೊಳಗಡೆ ಅದು ಒಂದಷ್ಟು ಸೇರ್ಕೊಳ್ಳುತ್ತೆ. ಬಟ್ ಇನ್ನೂ ರಿಸರ್ಚ್ ಇದ್ರ ಬಗ್ಗೆ ಮುಂದುವರೆದೋಗಿದೆ. ನೆಕ್ಸ್ಟ್ ಫಾಲೋ ಮಾಡ್ಬೇಕು, ಬಿಟ್ಬಿಡಂಗಿಲ್ಲ. ಅರವತ್ತಾರು ದಿವಸ ಫಾಲೋ ಮಾಡಿದಾಗ ಮೊರಾರ್ಲೆಸ್ ನೀವು ಇಪ್ಪತ್ತೊಂದು ದಿನ ಹ್ಯಾಬಿಟ್ ಚಾಲೆಂಜಲ್ಲಿ ಫಿಫ್ಟಿ ಪರ್ಸೆಂಟ್ ನೀವು ದಾಟ್ಕೊಂಡ್ಬಿಟ್ರಿ, ಗೆಲುವಿನ ಕಡೆ ಬಂದಾಯಿತು. ಅರವತ್ತಾರು ದಿವಸ ಮಾಡಿದಾಗ ಎಪ್ಪತ್ತೈದು ಪರ್ಸೆಂಟ್ವರೆಗೂ ನೀವು ಬರ್ತೀರಾ, seventy five percent. When it cross ninety nine days, ತೊಂಬತ್ತೊಂಬತ್ತು ದಿನಗಳ ಕಾಲ ದಾಟ್ಬಿಟ್ರಿ ಅಂದರೆ ನೀವು ಮತ್ತೆ ಹಿಂದಿರುಗಿ ನೋಡೋ ಮಾತೇ ಇಲ್ಲ. ಕೆಟ್ಟ habit drop, good habit adapt, ಎಲ್ಲ ಸಕ್ಸಸ್ ನಿಮಗೆ ಬಂದ್ಬಿಡುತ್ತೆ. ಆದರೆ ಮಾಡಬೇಕಾಗಿರೋದಿಷ್ಟೇ, twenty one days habit challenge first ಸ್ಟೆಪ್ಪಲ್ಲಿ ತೊಗೋಬೇಕು, fifty percent you success. Sixty six days habit challenge continue ಮಾಡಬೇಕು, ಇಲ್ಲಿಗೆ ಬಂತು. ನೈಂಟಿ ನೈನ್ ಡೇಸ್ ಮಾಡಿದ್ರೆ ಗೆದ್ದೇ ಹೋಗ್ಬಿಟ್ಟಿರ್ತೀರ. ಅಕ್ಟೋಬರಲ್ಲಿ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಅಕ್ಟೋಬರಿಂದ ಅಕ್ಟೋಬರ್ ನವೆಂಬರ್ ಅಷ್ಟೇ ಸಿಕ್ಸ್ಟಿ ಸಿಕ್ಸ್ ಡೇಸ್ ಮುಗ್ದೋಗುತ್ತೆ, ಎಪ್ಪತ್ತೈದು ಪರ್ಸೆಂಟ್ ಕ್ಲಿಯರ್ ಮಾಡ್ತೀರಾ. ಆಮೇಲೆ ಒಂದು ತಿಂಗಳು ಕಂಟಿನ್ಯೂ ಮಾಡಿರಿ, ಹೊಸ ವರ್ಷ ಬರುತ್ತೆ. ಹೊಸ ವರ್ಷದ ಸಂಕ್ರಾಂತಿ ವೇಳೆಗೆ ನೈಂಟಿ ನೈನ್ ಡೇಸ್ ಮುಗ್ದೋಗುತ್ತೆ. ಆ ನೈಂಟಿ ನೈನ್ ಡೇಸ್ ವೇಳೆಗೆ ಒಂದ್ಸರಿ ತಿರುಗಿ ನೋಡ್ರಿ, ನಾನು ಹೀಗಿದ್ದೆ ನವರಾತ್ರಿ ಟೈಮಲ್ಲಿ, ಸಂಕ್ರಾಂತಿಗೆ ಹೀಗಾಗಿದ್ದೀನಿ, that's the change. ಅದು ಆಗಬೇಕು.
ಎಷ್ಟು ಸಾವಿರ ಭಾಷಣ ಕೇಳ್ರಿ ನಂದು, ನನ್ನದೇ ಭಾಷಣ, ನನಗಿಂತ ಮಹಾನ್ ಗುರುಗಳ ಭಾಷಣ, ಈವನ್ ವಿವೇಕಾನಂದರ ತಂದು ನಿಮ್ಮ ಕೈಲಿ ಹೇಳಿಸಿದ್ರು, ನೀವು ಅದನ್ನು ಅಳವಡಿಸಿಕೊಳ್ಳದ ಹೊರತು ಏನೂ ಚೇಂಜಸ್ ಆಗಲ್ಲ. ಈ ಚಾಲೆಂಜ್ಗೆ ನೀವು ರೆಡಿ ಆಗಬೇಕು. Then ಒಂದು ಮಾತು ಗೊತ್ತಿರಲಿ, ಕಳೆ, weed grow themself. Bad habits ಅವಕ್ಕವೇ ನಮ್ಮೊಳಗೆ ಸೇರ್ಕೊಂಡ್ಬಿಡ್ತವೆ, ಬೆಳ್ಕೊಂಡ್ಬಿಡ್ತವೆ, ಅವಕ್ಕೇನು ಟ್ರೈನಿಂಗ್ ಬೇಕಾಗಿಲ್ಲ. ಬಟ್ ಸೀಡ್, ಗುಡ್ ಹ್ಯಾಬಿಟ್ಸ್ ಇದೆಯಲ್ಲ, need to be cultivated. Good ಹ್ಯಾಬಿಟ್ಸ್ಗಳನ್ನ agriculture ಅಂತ ಕರಿತೀವಲ್ಲ, ಕಲ್ಟಿವೇಟ್ ಮಾಡಬೇಕು, ಕೃಷಿ ಮಾಡಬೇಕು, ಕಸ ಬೆಳೆದಂಗೆ ನೋಡ್ಕೋಬೇಕು, ಕಾಪಾಡ್ಕೋಬೇಕು, ಆವಾಗ ಬೆಳೆ ಬರುತ್ತೆ. ನೀವು ವೀಡ್ಗಳನ್ನು ಕಿತ್ತು ಹಾಕಿ ಸೀಡ್ಗಳನ್ನು ಬೆಳೆಸುವ ಕೆಲಸ ಮಾಡಿದ್ರೆ ಆಟೋಮೆಟಿಕ್ಲಿ ಬೆಳೆದ್ಬಿಡ್ತೀರಾ. Ready to launch your dream. ನಿಮ್ಮ ಕನಸನ್ನು ಉಡಾಯಿಸೋಕೆ ರೆಡಿ ಆಗ್ರಿ. ಇದನ್ನು ನಾನು ಭಾಳ ಕಡೆ ಹೇಳ್ತಾ ಇರ್ತೀನಿ. ಹೇಗೆ ನಡೀತಾ ಇದೆ ಸ್ಟಡಿ? ನಡೀತಾ ಇದೆ ಸರ್, ನಡೀತಾ ಇದೆ ಅನ್ನೋಂಗಿಲ್ಲ, ಕಾಲ ಮುಗಿದೋಗಿದೆ. ನಡೆಯೋದಕ್ಕಿಂತ ಸ್ಪೀಡ್ ಅಂತ ಅಂದರೆ ಓಡುವುದು, ಓಡುವುದಕ್ಕಿಂತ ಸ್ಪೀಡ್ ಅಂದರೆ ಗ್ಯಾಲಪ್ಪಿಂಗ್, ನಾಗಾಲೋಟ, ನಾಗಾಲೋಟಕ್ಕಿಂತ ಸ್ಪೀಡ್ ಅಂದರೆ ಲೀಪ್, ಜಂಪ್ ಮಾಡೋದು, ಜಂಪ್ಗಿಂತ ಸ್ಪೀಡ್ ಅಂದರೆ ಲಾಂಚ್, ಲಾಂಚ್ ಮಾಡೋದು. ಸ್ಟಡಿ ಹೇಗೆ ನಡೀತಾ ಹೇಗಿದೆ ಅಂದರೆ ನಡೀತಾ ಇದೆ ಅನ್ಬಾರ್ದು, ಲಾಂಚ್ ಆಗಿದೆ ಸರ್ ಅನ್ನಂಗಿರ್ಬೇಕು. ಅಂದರೆ ಅರ್ಥ ಆಯ್ತಲ್ಲ, ನಡೆಯೋದಕ್ಕಿಂತ ಸ್ಪೀಡ್ ಓಡುವುದು, ಓಡುವುದಕ್ಕಿಂತ ಸ್ಪೀಡ್ ನಾಗಾಲೋಟ, ಗ್ಯಾಲೋಪಿಂಗ್, ಗ್ಯಾಲೋಪಿಗಿಂತ ಸ್ಪೀಡ್ ಲೀಪ್. ಚೀನಾದಲ್ಲಿ ಎಕಾನಮಿಯನ್ನು ಮುಂತರೋದಕ್ಕೆ ಲೀಪ್ ಫಾರ್ವರ್ಡ್ ಅಂತ ಮಾಡ್ತಾರೆ. ಹಾಗಾಗಿನೇ ಒಂದು ಚೀನಾ ಭಾರತಕ್ಕಿಂತ ಲೇಟಾಗಿ ಇಂಡಿಪೆಂಡೆಂಟ್ ಆಗಿದ್ದು ಇವತ್ತು ಭಾರತಕ್ಕಿಂತ ಅತ್ಯುನ್ನತ ಶ್ರೀಮಂತಿಕೆಗೆ ಹೋಗಿ ಕೂತ್ಕೊಂಡಿದೆ. Because leap forward ಮಾಡಿದ್ರು. ನಾವೀಗ ಲೀಪ್ಗಿಂತ ಮುಂದೆ ಹೋಗ್ಬೇಕು ಅಂದರೆ ಲಾಂಚ್ ಅವರ್ ಡ್ರೀಮ್, ನಮ್ಮ ಕನಸನ್ನು ಲಾಂಚ್ ಮಾಡ್ತಾ ಇರಬೇಕು, ಆಟೋಮೆಟಿಕ್ಲಿ ಗೆಟ್ the success. ಸ್ನೇಹಿತರೆ, ತರ್ಟಿ ಲ್ಯಾಕ್ ಸಾಧನಾ ಕಮ್ಯುನಿಟಿ ನಿಮ್ಮ ಸಹಕಾರದಿಂದ ಇಷ್ಟು ಎತ್ತರಕ್ಕೆ ಬೆಳೆದಿದೆ. ನಾವು ಬೆಳೆಯೋ ಜೊತೆಗೆ ನೀವು ಬೆಳಿಬೇಕು, ಆವಾಗ ಮಾತ್ರ ಒಂದು ಸಮತೋಲಿತ ಅಭಿವೃದ್ಧಿ ಆಗುತ್ತೆ ಅಂತ ಬಯಸ್ತಾ ಸ್ನೇಹಿತರೆ, twenty one days habit challenge miss ಮಾಡದೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಎಷ್ಟು ಜನ ಚಾಲೆಂಜ್ ಅಕ್ಸೆಪ್ಟ್ ಮಾಡಿದ್ದೀರಾ, ಥಮ್ಸಪ್ ಮಾಡಿ, ಅಕ್ಸೆಪ್ಟೆಡ್ ಅಂತ ಹೊಡೀರಿ ಕಾಮೆಂಟಲ್ಲಿ. I will see ಎಷ್ಟು ಜನಕ್ಕೆ ಚಾಲೆಂಜ್ ತಗೊಳ್ಳುವ ದಮ್ಮಿದೆ ಅಂತ ನೋಡ್ತೀನಿ. Okay, thank you so much. ನಮಸ್ಕಾರ.